ಕೆಳಗಾದ್ರೆ ಎಲ್ಲ ಕ್ಲೀನಾಗಿ ಬರುತ್ತೆ ಇವರು ಅಣ್ಣ. ಕೆಳಗ ಲೈನಿಗೆ ಎಲ್ಲರೂ ಒಂದೇ ಸಲ ನಿಂತ್ಕೊಂಡು ಚೆನ್ನಾಗಿ ಹಾಂ.
ಕೆಳಗೆ ಆಗ್ಬಿಟ್ರೆ ಸರ್ಕಲ್ ಎಲ್ಲ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜೈ. ಬರ್ರಿ ಸರ್, ಬರ್ರಿ ಸರ್, ಏ ಬರ್ರಿ ಸರ್.
ಇಲ್ಲಿ ಮುಗಿಸೋದು ಫೋಟೋ ಗೀಟೋ ಹೊಡ್ಕೊಂಡು ಕೆಳಗೆ ಹೋಗ್ಬಿಡು.
ಮಾತಾಡಿ ಆದ್ಮೇಲೆ ಫೋಟೋ ಹೊಡೆದ.
ಮಾನ್ಯ ಅಂಬೇಡ್ಕರ್ ರವರು ನಮ್ಮನ್ನಗಲಿ 68 ವರ್ಷಗಳ ಕಾಲ ಗತಿಸಿದೆ. ಅವರು ಬದುಕಿದ್ದಕ್ಕಿಂತ ಅವರು ಸತ್ತ ವರ್ಷಗಳೇ ಇವತ್ತು ಅವಲೋಕನ ಮಾಡಿದಾಗ ಹೆಚ್ಚಿಗೆ ಆಗಿದೆ. ಆದರೂ ಕೂಡ ಇವತ್ತಿಗೂ ನಮ್ಗೆ ಅನಿಸ್ತಾ ಇದೆ, ಅವರು ಎಲ್ಲೆಲ್ಲೋ ನಮ್ಮ ಜೊತೆ ಜೀವಂತವಾಗಿ ಸಂಚಾರ ಮಾಡ್ತಾ ಇದ್ದಾರೋ ಏನೋ ಅನ್ನೋ ಭಾವನೆ ಇದೆ. ಬಾಹ್ಯ ಸ್ವಾತಂತ್ರ್ಯ ಇನ್ನೊಂದು ಸ್ವಲ್ಪ ತಡವಾದರೂ.
ಪ್ರತಿದಿನ ನಾವಂತೂ ನೆನೆಸ್ಕೋತೀವಿ. ಅವರಿಂದಾನೇ ನಮಗೆ ಇಕ್ವಾಲಿಟಿ ಅನ್ನೋದು ಬಂದಿರೋದು. ಶೋಷಿತ ವರ್ಗಗಳನ್ನ ಮೇಲೆತ್ತಕ್ಕೆ ಅವ್ರು ತಗೊಂಡಿರೋ ಕಾರ್ಯನ ಪ್ರತಿದಿನನೂ ನಾವೆಲ್ಲ ನೆನೆಸ್ಲೇಬೇಕು. ಸೊ ಹಂಗಾಗಿ ಅವ್ರ ಆಶಯಗಳನ್ನ ಎತ್ತಿ ಹಿಡಿಯೋದ್ರ ಮೂಲಕ ಅವ್ರ ಜಯಂತಿಯನ್ನ ಆಚರಿಸೋಣ. ಸಾಂಕೇತಿಕವಾಗಿ ಅಲ್ಲದೆ ಅವ್ರ ಏನು ಆಶಯಗಳೇನಿದ್ವು, ಜೆಂಡರ್ ಇಕ್ವಾಲಿಟಿ ಇರಲಿ, social upliftment of backward people, so ಅದಕ್ಕೋಸ್ಕರ ಎಲ್ಲರೂ ಕೈ ಜೋಡಿಸೋಣ ಅಂತ ಹೇಳಿ.
ಧನ್ಯವಾದಗಳು ತಹಸೀಲ್ದಾರ್ ಮೇಡಮ್ ಅವರಿಗೆ. ಅದೇ ರೀತಿಯಾಗಿರ್ತಕ್ಕಂಥ ನಮ್ಮ ಪಟ್ಟಣ ಪಂಚಾಯತಿಯ ಪ್ರಥಮ ಪ್ರಜೆ ಆಗಿರ್ತಕ್ಕಂಥ ಶಿವಣ್ಣವರು ಎರಡು ಹಿತನುಡಿಗಳನ್ನು ಹೇಳ್ಬೇಕಂತ ನಾನು ಅವರಲ್ಲಿ ವಿನಂತಿಸಿಕೊಳ್ತಾರೆ.
ಕೂಡ್ಲಿಗಿ ಪಟ್ಟಣದ ಎಲ್ಲ ನಮ್ಮ ಅಣ್ತಮ್ಮಂದಿರೇ, ಅಧಿಕಾರಿ ವರ್ಗದವರೇ, ಮಾನ್ಯ DSP ಸಾಹೇಬ್ರೆ, CPI ಸಾಹೇಬ್ರವರೇ, ಮುಖ್ಯಾಧಿಕಾರಿಗಳೇ ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ಗ್ರೇಡ್ 2 ತಹಸೀಲ್ದಾರ್ ಮೇಡಮ್ ಅವರೇ ಹಾಗೂ ಎಲ್ಲ ಬಂದಿರ್ತಕ್ಕಂಥ ಅಧಿಕಾರಿ ವರ್ಗದವರು, ಇವತ್ತು ಈಗಾಗಲೇ ಮಾನ್ಯ CPI ಸಾರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಅಂಬೇಡ್ಕರ್ ಸಾಹೇಬ್ರವರ ಒಂದು ಪ್ರೀತಿಯಿಂದಾಗಿ ಇವತ್ತು ಅವರು ಮರಣ ಹೊಂದಿರತಕ್ಕಂಥ ದಿನದಲ್ಲಿ ಸುಮಾರು 166, 176 ರಾಷ್ಟ್ರಗಳು, 196 ರಾಷ್ಟ್ರಗಳು ಅವರಿಗೆ ಗೌರವ ಸಮರ್ಪಣೆ ಮಾಡ್ತಾರೆ ಅಂತ ಹೇಳಿದ್ರೆ ಅವರು ತಾಕತ್ತು ಏನಂತೇಳಿ ಜಗತ್ತಿಗೆ ತೋರಿಸ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ. ಅವ್ರು ಭಾರತ ರತ್ನ ಅಷ್ಟೇ ಅಲ್ಲ, ವಿಶ್ವರತ್ನ ಅಂತೇಳಿ ಕರೆಯೋದ್ರಲ್ಲಿ ಯಾವುದೇ ಅತಿಶಯೋಕ್ತಿ ಏನಲ್ಲ. ಹಾಗಾಗಿ ನಾನೀಗೆಲ್ಲ ಪಟ್ಟಣ ಪಂಚಾಯತಿಯಲ್ಲಿ ಹೇಳಿದೆ, ಅವರ ಆದರ್ಶಗಳು ಒಂದೇ 1% ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಉತ್ತಮವಾಗಿರ್ತಕ್ಕಂಥ ಜೀವನ, ಉತ್ತಮವಾಗಿರ್ತಕ್ಕಂಥ ಒಂದು ಸಮಾಜವನ್ನು ಸೃಷ್ಟಿ ಮಾಡೋದಕ್ಕೆ ಅನುಕೂಲ ಆಗ್ತದೆ. ಹಾಗಾಗಿ ಎಲ್ಲರೂ ಕೂಡ ಬರೀ ಭಾಷಣ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ, ಅದರಲ್ಲಿ ನಾವು ಅಳವಡಿಸ್ಕೊಂಡಾಗ ಮಾತ್ರ ಏನಾದರೂ ಒಂದು ಸಾಧನೆ ಮಾಡೋಕ್ಕೆ ಸಾರ್ಥಕ ಆಗ್ತದೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ. ಮತ್ತೆ ಸಂಜೆ ಇದೇ ಸರ್ಕಲ್ನಲ್ಲಿ ಅಂಬೇಡ್ಕರ್ ಒಂದು ಪರಿನಿರ್ವಾಣ ದಿನಾಚರಣೆ ಸಂದರ್ಭದಲ್ಲಿ ಒಂದು ಎಲ್ಲ ಸುತ್ತ ಕೂಡ ಕ್ಯಾಂಡಲ್ಗಳನ್ನು ಹಚ್ಚೋದ್ರ ಮುಖಾಂತರ ಆ ಒಂದು ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ. ದಯಮಾಡಿ ಇವಾಗ ಬಂದಿರತಕ್ಕಂಥವ್ರು ಇನ್ನೂ ಒಬ್ಬರು ಇಬ್ಬರು ಕರ್ಕೊಂಡು, ಯಾಕಂದ್ರೆ ಇದು ಬರ್ತಾ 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 ನಾವೊಂದು ಯಾವುದೋ ಒಂದು ಈ ದೇವಸ್ಥಾನಗಳಿಗೆ ಹೋಗ್ತೀವಿ, ಎಲ್ಲ ಕಡೆ ಹೋಗ್ತೀವಿ, ನಾವು ಕೂಡ ಭಾವನಾತ್ಮಕವಾಗಿ ಸಂಬಂಧಗಳು ಇಟ್ಕೊಂಡಿರ್ತೀವಿ. ಆದರೆ ದೇವರು ಎಲ್ಲರಿಗೂ ಎಲ್ಲದೂ ಕೂಡ ಅವಕಾಶವನ್ನು ಕೊಡೋದಿಲ್ಲ. ಆದರೆ ಅಂಬೇಡ್ಕರ್ ಅವರ ಒಂದು ಸಂವಿಧಾನದಿಂದ ಎಲ್ಲ ಸವಲತ್ತುಗಳನ್ನು ನಾವು ಇವತ್ತು ಪಡಿತಿದ್ದೀವಿ. ಹಂಗಾಗಿ ಆ ದೇವರಕ್ಕಿಂತ ಹೆಚ್ಚು ಅಂತೇಳಿ ಒಂದು ಸಂದರ್ಭದಲ್ಲಿ ಭಾವಿಸುತ್ತಾ ಆ ಒಂದು ಸಾಯಂಕಾಲ ಒಂದು ದೀಪ ಬೆಳಗಿಸೋದ್ರ ಮೂಲಕ ಅವರ ಗೌರವ ಸಮರ್ಪಣೆ ಸಲ್ಲಿಸಬೇಕಾಗ್ತದೆ. ಹಾಗೆ ಎಲ್ಲರೂ ಕೂಡ ಭಾಗಿಯಾಗಿ ಆ ಕಾರ್ಯಕ್ರಮವನ್ನು ಕೂಡ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊಳ್ತೀನಿ. ಎಲ್ಲ ಮಾತು ಮುಗಿಸಿ ಎಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳು ಗೌರವಾನ್ವಿತ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಣ್ಣ ಅವರಿಗೆ. ನಮ್ಮ ಉಮೇಶ್ ಅಣ್ಣ ಅವರು ಒಂದು ಎರಡು ನುಡಿಗಳನ್ನು ಹೇಳ್ಬೇಕಂತ ನಾನು ಅವರಲ್ಲಿ ವಿನಂತಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ವಿಶೇಷವಾಗಿ ನಮಗೆ ಬ್ಲಾಕ್ ಡೇ. ಯಾಕಂದ್ರೆ ನಾವು ಶೋಷಿತರಿಗೆ ಏನ್ ಬೆಳಕಾಗಿದ್ರು ಅಂತ ಒಂದು ಮಹಾನ್ ವ್ಯಕ್ತಿನ ಕಳ್ಕೊಂಡ ದಿನ ಈ ದಿನ. ಅದಕ್ಕೋಸ್ಕರ ನಾವು ಈ ಅಂಬೇಡ್ಕರ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವನ್ನ ನಾವು ಜೀವಂತವಾಗಿ ನೋಡ್ತಾ ಇದೀವಿ. ಯಾವ್ದ್ರ ಮುಖಾಂತರ ಅಂದ್ರೆ ಪ್ರತಿ ಒಂದು ಸಂವಿಧಾನದ ಪೇಜ್ನಲ್ಲೂ ಸಹ ಅಂಬೇಡ್ಕರ್ ಜೀವಂತವಾಗಿದ್ದಾರೆ ಅನ್ನೋದನ್ನ ನಾವು ಮನಗಾಣ್ತಾ ಇದೀವಿ. ಅದಕ್ಕೋಸ್ಕರ ನಾವೇನು ಅವರು ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಯನ್ನು ಹಾಕೊಟ್ಟಿದ್ದಾರೆ ನಮಗೆ ಎಲ್ಲರಿಗೂ, ಶೋಷಿತ ಸಮಾಜಕ್ಕೆ ಅಷ್ಟೇ ಸೀಮಿತ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬರಿಗೂ ಪ್ರತಿ ಒಂದು ಮಹಿಳಾ ಮೀಸಲಾತಿ ಇರ್ಬೋದು, ಎಲ್ಲ ಶೋಷಿತರಿಗಿರ್ಬೋದು, ಎಲ್ಲ ವರ್ಗಕ್ಕೂ ಸಹ ಮೀಸಲಾತಿಯನ್ನು ತಂದುಕೊಟ್ಟು ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಯಿಂದ ಬಾಳ್ಬೇಕನ್ನೋ ಒಂದು ಸಂದೇಶ ರವಾನೆ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಈ ದಿನ ಬಾಬಾ ಸಾಹೇಬರು
ಶೈಕ್ಷಣಿಕ ಹಾಗೂ ಆರ್ಥಿಕ ಸಮಾನತೆಗಾಗಿ ನಿರಂತರವಾಗಿ ಜೀವನದುದ್ದಕ್ಕೂ ಹೋರಾಡಿ ಶೋಷಿತ ವರ್ಗಕ್ಕೆ ಸಮಾನತೆ ಕೊಡೋದ್ರ ಜೊತೆಗೆ ಮಹಿಳೆಯರಿಗೂ ಕೂಡ ಮತದಾನ ಹಕ್ಕು ಮತ್ತು ಸಮಾನತೆ ಹಕ್ಕನ್ನು ಕೊಟ್ಟ ಮೊದಲ ಮತ್ತು ಏಕೈಕ ವ್ಯಕ್ತಿ ಅಂದ್ರೆ ಅದು ಅಂಬೇಡ್ಕರ್ ಅಂತಲೇ ಹೇಳ್ಬೋದು. ಜಗತ್ತಿನ 143 ರಾಷ್ಟ್ರಗಳು ಅವರ ಹಸ್ತಂಗತ ದಿನ ಧ್ವಜಗಳನ್ನು ಅರ್ಧಕ್ಕೆ ಇಳಿಸಿ ಒಂದು ಗೌರವ ಸೂಚಿಸಿದ್ದು ಜಗತ್ತಿನಲ್ಲಿ ಆ ಗೌರವ ಪಡೆದ ಏಕೈಕ ವ್ಯಕ್ತಿ ಅಂದ್ರೆ ಅದು ಅಂಬೇಡ್ಕರ್ ಅಂತಲೇ ಹೇಳ್ಬೋದು. ಅವರ ಆದರ್ಶಗಳನ್ನ ನಾವೆಲ್ಲ ಪಾಲನೆ ಮಾಡಿಕೊಂಡು.
ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನಾಚರಣೆಯ ಪ್ರಯುಕ್ತ ಸೇರಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ಪಟ್ಟಣ ಪಂಚಾಯತಿ ಅಧ್ಯಕ್ಷರೇ, DYSP sir, CPS sir ಮತ್ತು ಸಬ್ ಇನ್ಸ್ಪೆಕ್ಟರ್ ಹಾಗೂ ತಹಸೀಲ್ದಾರ್ ಸಾಹೇಬ್ರೆ, ಗೌರವಾನ್ವಿತ ಎಲ್ಲ ಸರ್ಕಾರಿ ನೌಕರರೇ, ವಕೀಲರೇ, ವಿವಿಧ ಸಂಘ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ, ಇವತ್ತು ನಾವು ವಿಶ್ವ ಚೇತನವನ್ನ ಕಳೆದುಕೊಂಡ 68 ವರ್ಷಗಳ ಕಾಲ ಆಯಿತು. 67 ಮುಗಿದು 68ನೇ ವರ್ಷಕ್ಕೆ ಕಾಲಿಡ್ತಾ ಇದೀವಿ. ಅವರ ಆದರ್ಶ ಮತ್ತೆ ತತ್ವಗಳನ್ನ ನಾವು ಮೈಗೂಡಿಸ್ಕೊಂಡಾಗ ಮಾತ್ರ ಅವರಿಗೆ ಗೌರವ ಮತ್ತು ನಮನವನ್ನು ಸಲ್ಲಿಸೋದು ಸಾರ್ಥಕತೆ ಆಗುತ್ತೆ ಅಂತ ಹೇಳೋದ್ರ ಜೊತೆಗೆ ನಾವು ಅವರ ಆದರ್ಶಗಳನ್ನ ಪಾಲಿಸೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಗುರು ಹಿರಿಯರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್. ಕಾರ್ಯಕ್ರಮವನ್ನು ಉದ್ದೇಶಿಸಿ ಗೌರವಾನ್ವಿತ DYSP sir ಅವರು ಒಂದೆರಡು ನುಡಿಗಳನ್ನು ಹೇಳ್ಬೇಕಂತೇಳಿ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಮಾತಾಡ್ತಾರೆ, ನಾವು ಮಾತಾಡಬಾರ್ದು. ಮೇಡಮ್ ಮಾತಾಡ್ತಾರೆ, ತಹಶೀಲ್ದಾರ್.
ಈ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ
ನೆನಪನ್ನು ನಾವು ಕಾಣಬಹುದು ಅಂತ ಹೇಳಿ ಹೇಳ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದೀನಿ. ಜೈ ಭೀಮ್.
ಅಭಿನಂದನೆಗಳು ಗೌರವಾನ್ವಿತ ಉಮೇಶ್ ಅಣ್ಣನವರಿಗೆ. ಇನ್ನು ಮುಖಂಡರು. ಕೊನೆಯದಾಗಿ ಈ ಒಂದು ವಂದನೆ ಅರ್ಪಣೆ ಕಾರ್ಯಕ್ರಮವನ್ನ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಮ್ಯಾನೇಜರ್ ಆಗಿರ್ತಕ್ಕಂಥ ಫಕೀರಪ್ಪ ಸರ್ ಅವರು ನೆರವೇರಿಸಿಕೊಡ್ಬೇಕಂತೇಳಿ ನಾನು.
ಫಕೀರಪ್ಪ ಸರ್ ಹೇಳ್ಬೇಕಂತೇಳಿ ಅವರಲ್ಲಿ ವಿನಂತಿಸ್ಕೊಳ್ತಾರೆ.
ಮಹಾನ್ ಮಾನವತಾವಾದಿ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 68ನೆಯ ಪರಿನಿರ್ವಾಣ ದಿನಾಚರಣೆ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂಥ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರಿಗೆ ಹಾಗೂ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರಿಗೆ ಹಾಗೂ ಚೀಫ್ ಆಫೀಸರ್ಗೆ, DYSP ಸಾಹೇಬರಿಗೆ ಮತ್ತು CPI ಸಾಹೇಬರಿಗೆ, ಹಾಗೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳಿಗೆ ಮತ್ತು ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಅವರಿಗೆ ವಂದನೆ ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ವಿ. ಜೈ ಭೀಮ್.
ಮರಣ ಹೊಂದಿದ್ರು. ಆ ದಿವಸವನ್ನು ಪರಿನಿರ್ವಾಣ ಅಂತ ದಿನ ಅಂತಂದು ಆಚರಣೆ ಮಾಡ್ಕೊಂಡು ಬರ್ತಾ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಮಾರು 65 ವರ್ಷ ಜೀವಿತವಾಗಿದ್ದರು. ಅವರು ಹಾಕಿಕೊಟ್ಟ ದಾರಿಯಲ್ಲಿ ನಾವೆಲ್ಲರೂ ಸಾಗೋಣ. ಅವರು ಇಲ್ಲಿವರೆಗೆ ಹಿಂದುಳಿದ ವರ್ಗದವರು, ದೀನ ದಲಿತರ ಬಗ್ಗೆ ವಿಶೇಷ ಕಾಳಜಿ ವಹಿಸಿದರು. ಅವರ ಪರಿನಿರ್ವಾಣವನ್ನು ನಾವು.